Hello friends, welcome back to my channel. Friends, ಇವಾಗ ಟೈಮ್ ಬಂದು ಹತ್ತುವರೆ ಆಯಿತು. ಸೊ ಪಾಪು ಮಲ್ಕೊಂಡಿದ್ದಾಳೆ, ಹನ್ನೊಂದು ಗಂಟೆ ಹಂಗೆ ಹೇಳ್ತಾಳೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಹನ್ನೊಂದು ಗಂಟೆ ಹಂಗೆ ಹೋಗೋಣ ಡ್ರೈವಿಂಗ್ ಕ್ಲಾಸ್ಗೆ ಅಂತ ಹೇಳಿದ್ದಾರೆ ಹಸ್ಬೆಂಡು. ನಾನು ಕೂಡ ಇವಾಗಷ್ಟೇ ಸ್ನಾನ ಮಾಡ್ಕೊಂಡು ಬಂದೆ. ಸೊ ಇನ್ನೊಂದು ಸ್ವಲ್ಪ ದೇವ್ರಿಗೆಲ್ಲ ನಮಸ್ಕಾರ ಮಾಡಿಬಿಟ್ಟು ಬರುವಷ್ಟರಲ್ಲಿ ಪಾಪು ಎದ್ದಿದ್ರೆ ಬಚಾವು, ಇಲ್ಲ ಅಂತಂದರೆ ಅವಳನ್ನ ಎಬ್ಬಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಅವಳನ್ನ ಬಿಟ್ಟೋದ್ರಂತೂ ಅವಳು ಕೇಳೋದಿಲ್ಲ. ಸೊ ಅವಳು ಬಿಟ್ಟೋಗು ನನಗೂ ಧೈರ್ಯ ಬರೋದಿಲ್ಲ ಬಿಟ್ಟೋಗೋದಕ್ಕೆ. ಸೊ ಹಾಗಾಗಿ ಅವಳು ಎದ್ದ ತಕ್ಷಣ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹನ್ನೊಂದು ಗಂಟೆ ಹಂಗೆ ಎದ್ದೇಳ್ತಾಳೆ ಅವಳು. ಸೊ ಇವತ್ತು ನಿದ್ದೆ ಮಾಡಿದಾಳೆ ಚೆನ್ನಾಗಿ, ಹಾಗಾಗಿ ಸೊ ಬನ್ನಿ ಇವಾಗ ಫಸ್ಟ್ ಹೋಗೋಣ. ಇವತ್ತಿನ ಡ್ರೈವಿಂಗ್ ಕ್ಲಾಸ್ ಡೇ ಟೂ ಹೆಂಗಿರುತ್ತೆ ನೋಡೋಣ. ಸೊ ಬನ್ನಿ.
ಇವತ್ತು ಡೇ ಟು. ಹಾಂ, ಲೆಫ್ಟ್ ಇಂದ ನೋಡಿ, ಇದುವೇ ಗ್ರೌಂಡ್. ಹಾಗೇನೆ ಇನ್ನೊಂದು ಕಾರ್ ಕೂಡ ಇದೆ ನೋಡಿ ಇಲ್ಲಿ. ಎರಡು ಗಾಡಿನ ಸರ್ಕಲ್ ಹೊಡಿತಾ ಇದೆ ಆವಾಗಿಂದ. ನೋಡಿ ಇಲ್ಲಿ ನಮ್ಮ ಡ್ರೈವರು. ಫಸ್ಟ್ ಗೇರಿಂಗ್ ಹಾಕು, ಸೆಕೆಂಡ್ ಗೇರಿಂಗ್ ಹಾಕು. ಪರವಾಗಿಲ್ಲ, ನಿನ್ನೆಗಿಂತ ಬೆಟರ್ ಇದೆ ಇವತ್ತಿನ ಡ್ರೈವಿಂಗ್ ಕ್ಲಾಸು. ನಾವು ಫ್ರೀ ಡ್ರೈವಿಂಗ್ ಕ್ಲಾಸಿಗೆ ಇವಾಗ ಅರೇಂಜ್ ಮಾಡ್ತಾ ಇದ್ದೀವಿ.
ಇವಾಗ ಒಂದು ರೌಂಡ್ ಆಯ್ತು ಇವತ್ತಿನ ಕ್ಲಾಸು. ಇವತ್ತು ಬೇಗನೆ ಬಂದ್ವಿ ಆ್ಯಕ್ಚುಲಿ. ಮತ್ತು ಸಂಜೆ ಹಂಗೆ ಇಲ್ಲೆಲ್ಲಾದರೂ ಕ್ರಿಕೆಟ್ ಆಡೋರು ಇದ್ರೆ ಅಂತ ಅಂದ್ಬಿಟ್ಟು ಇವತ್ತು ಹನ್ನೊಂದು ಗಂಟೆ ಹಂಗೆ ಬಂದ್ವಿ. ಸೊ ಇವಾಗ ಗಂಟೆ ಬಂದು ಹನ್ನೆರಡು ಕಾಲ ಆಯಿತು. ಸೊ ಇನ್ನು ಇವಾಗ ಮನೆಗೆ ವಾಪಸ್ ಹೊರಡಬೇಕು, ಇನ್ನು ಪಾಪುಗೆ ಹೋಗಿ ಊಟ ಮಾಡಿಸ್ಬೇಕು. ಸೊ ಹಾಗಾಗಿ ಇವತ್ತಿನ ಕ್ಲಾಸ್ ಮುಗೀತು. ನೋಡಿ ಎಷ್ಟು ಎಷ್ಟು ಚೆನ್ನಾಗಿದೆ ಗೊತ್ತಾ ಈ ಪ್ಲೇಸ್ ಅಂತೂ. ನಾನು ತೋರಿಸ್ತೀನಿ, ತುಂಬ ಚೆನ್ನಾಗಿದೆ. ಚೆನ್ನಾಗಿ ಗಾಳಿ ಕೂಡ ಬೀಸ್ತಾ ಇದೆ. ನೋಡ್ಬೋದು, ನಮ್ಮ ಪಾಪು ನೋಡಿ ಇಲ್ಲಿ ಹಠ ಮಾಡ್ತಾ ಇದ್ದಾಳೆ. ಆ್ಯಂಡ್ ಅವಳಿಗೆ ಆ ಕಡೆ ಈ ಕಡೆ ಓಡಾಡಬೇಕು ಅಂತ ಹೇಳ್ತಾ ಇದ್ದಾಳೆ. ಸಕ್ಕದಾಗಿ ಕಾಣಿಸ್ತಾ ಇದೆ, ತೋರಿಸ್ತೀನಿ ನಾನು ಹೆಂಗಿದೆ ಲೊಕೇಶನ್ ಅಂತ.
ಫ್ರೆಂಡ್ಸ್, ಹಾಗೆಯೇ ಈ ಗ್ರೌಂಡ್ ಎಲ್ಲಿರೋದು ಅಂತಂದರೆ ಸಾರಡ್ಕ ಅಂತ ನಿಮ್ಗೆ ಗೊತ್ತಿರ್ಬೋದು, ಈ ಕಡೆಯವ್ರಿಗೆಲ್ಲ ಗೊತ್ತಿರ್ಬೋದು. ಸಾರಡ್ಕ ಹತ್ರನೇ ಆಗುತ್ತೆ ಈ ಗ್ರೌಂಡು. ತುಂಬ ಸ್ಪೇಷಿಯಸ್ ಆಗಿದೆ. ಈ ಥರ ಬಿಗಿನಿಂಗಲ್ಲಿ ಕಲಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಅಂದರೆ ಒಂದು ಸ್ವಲ್ಪ ಪ್ರಾಕ್ಟೀಸ್ ಮಾಡೋದಕ್ಕೆ ಸ್ವಲ್ಪ ಈ ಚೆನ್ನಾಗಿರುತ್ತೆ ಅಂತ ನಂಗೆ ಅನಿಸುತ್ತೆ. Because ತುಂಬ ಸ್ಪೇಷಿಯಸ್ ಆಗಿದೆ ಇದು ಗ್ರೌಂಡು. ಹಾಗಾಗಿ ಆ್ಯಂಡ್ ನೋಡೋದಕ್ಕೆ ಲೊಕೇಶನ್ ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಸುತ್ತಲೂ ತುಂಬ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಹಾಗೆ ನಮ್ಮ ಪಾಪು ಇಲ್ಲಿ ಹಠ ಮಾಡ್ತಾ ಇದ್ದಾಳೆ. ಅವಳು ಚಪ್ಪಲಿ ನಾನು ತೊಗೊಳೋದು ತೊಗೊಂಡು ಬರೋದಕ್ಕೆ ಮರ್ತೋಗ್ಬಿಟ್ಟಿದ್ದೆ, ಕೆಳಗಡೆ ಇಳಿಸಿರೋದಕ್ಕೆ ಅಳ್ತಾ ಇದ್ದಾಳೆ. ಹಾಗಾಗಿ ಅವಳು ಹಂಗೆ ಮಾಡ್ತಾಳೆ, ಈ ಚಪ್ಪಲಿ ಹಾಕದೆ ಕಾಲು ಕೆಳಗಡೆನೇ ಇಳಿಯೋದಕ್ಕೆ ಬಿಡೋದಿಲ್ಲ. ಹೊರಗಡೆ ಬಂದ ತಕ್ಷಣ ಅದೇ ಥರ ಮಾಡ್ತಾಳೆ. ಹಾಗಾಗಿ ಅವಳು ಗಲಾಟೆ ಮಾಡ್ತಾಯಿದ್ಲು ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಆವಾಗಲೇ ಮಧ್ಯಾಹ್ನ ಬಂದ ನಂತರ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ. ಪಾಪುಗೆ ಊಟ ಮಾಡಿಸೋದು, ಆಮೇಲೆ ಮತ್ತೆ ನಾವು ಊಟ ಮಾಡೋದು, ಅದು ಇದು ಎಲ್ಲ ಆಗಿಬಿಟ್ಟು ಪಾಪು ನಿದ್ದೆ ಮಾಡೋದಕ್ಕಾಯಿತು ಆಮೇಲೆ ಟೈಮು. ಸೊ ಅದೆಲ್ಲ ಆದ ನಂತರ ಇವಾಗ ಮತ್ತೆ ಟೀ ಟೈಮ್ ಸ್ನ್ಯಾಕ್ಗೋಸ್ಕರ ಇವತ್ತು ನಾನು ಚುರುಮುರಿ ಮಾಡಿದ್ದೆ. ಸೊ ಅದನ್ನು ತಿಂದ್ಕೊಂಡು ಹಾಗೆಯೇ ವ್ಲಾಗ್ ಕೂಡ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಪಾಪುಗೆ ನೋಡಿ ಹುರಿಯೋಕ್ಕೆ ಒಂದು ಸ್ವಲ್ಪ ಹಾಕ್ಕೊಟ್ಟಿದ್ದೀನಿ. ಆಟ ಆಡ್ಕೊಂಡಿದ್ದಾಳೆ, ತಿಂದಿಲ್ಲ ಏನೋ.
ಒಂದು ಸ್ವಲ್ಪ ಹುರಿಯೋಕ್ಕೆಲ್ಲ ಇಷ್ಟಪಡ್ತಾಳೆ ಒಂದೊಂದು ಸರಿ, ಒಂದೊಂದು ಸರಿ ಈ ಥರ ಆಟ ಆಡ್ಕೊಂಡೇ ಇರ್ತಾಳೆ. ಹಾಗೆ ನಾನೊಂದು ಸ್ವಲ್ಪ ಎಡಿಟಿಂಗ್ ಮಾಡಿ ಬರ್ತೀನಿ ಅಂತ ಹೇಳಿದ್ದೆ ಸಂಜೆ ಅಷ್ಟರಲ್ಲಿ. ನೋಡಿ, ಎಡಿಟಿಂಗ್ ಮಾಡಿ ಬರ್ತೀನಿ, ಪಾಪುನ ನೋಡ್ಕೊಳ್ಳಿ ಅಂತ ಹೇಳಿದ್ರೆ ಟಾಯ್ಸ್ ಎಲ್ಲ ಹರಡ್ಬಿಟ್ಟು ಮನೆ ತುಂಬ ಹರಡ್ಬಿಟ್ಟಿದ್ದಾರೆ ಅಪ್ಪ ಮಗಳು ಸೇರಿಕೊಂಡು. ಅಷ್ಟು ಮಾಡಿಬಿಟ್ರು ಪಾಪು ಮಾತ್ರ ಅಪ್ಪನ ಜೊತೆ ಇಲ್ಲ, ಅಜ್ಜಿ ಜೊತೆಗೆ ಹೋಗಿ ಕೂತ್ಕೊಂಡಿದ್ದಾಳೆ ಆಟ ಆಡಿಕೊಂಡು. ಸೊ ಈ ಥರ ನೋಡಿ, ಈ ಸ್ವಲ್ಪ ಹೊತ್ತಲ್ಲಿ ಅವಳೆಲ್ಲೋ ಹೋಗಿರ್ತಾಳೆ, ಟಾಯ್ಸ್ ಎಲ್ಲ ಹರಡ್ಬಿಟ್ಟಿದ್ದಾರೆ ಇಬ್ಬರು ಸೇರಿಕೊಂಡು. ಇನ್ನು ಇದನ್ನೆಲ್ಲ ಎತ್ತಿಡೋದು ನನ್ನ ಕೆಲಸ. ತುಂಬ ಜೋರಾಗಿ ಮಳೆ ಬರ್ತಾಯಿತ್ತು ಅಂತ ಮತ್ತು ಎಡಿಟಿಂಗ್ ಕಂಟಿನ್ಯೂ ಮಾಡೋದಕ್ಕಾಗಿಲ್ಲ ಅಂತ ಬಂದುಬಿಟ್ಟಿದ್ದೆ ನಾನು. ಅಷ್ಟರಲ್ಲಿ ಇವ್ರು ಇಷ್ಟೆಲ್ಲ ಮಾಡಿದ್ರು. ನಿಮ್ಮ ಮನೆಯಲ್ಲೂ ಹಿಂಗೇನಾ ಹೇಳಿ, ಅಪ್ಪನ ಜೊತೆ ಮಕ್ಕಳು ಆಟ ಆಡಿದ್ರೆ ಹಿಂಗೆ ಮಾಡಿಬಿಡ್ತಾರೆ ಅಂತ ಅನಿಸುತ್ತೆ ನನಗೆ.
ಫ್ರೆಂಡ್ಸ್, ಇವಾಗ ತಾನೇ ಮಳೆ ಕೂಡ ಬಿಟ್ಟಿದೆ, ಹಾಗಾಗಿ ಇವಾಗ ಹೊರಗಡೆ ಬಂದಿದ್ದೀವಿ. ಬ್ರೇಕ್ ಕಾಫಿ ಎಲ್ಲ ಆಗಿ ಇವಾಗ ಹೊರಗಡೆ ಕರ್ಕೊಂಡು ಬಂದಿದ್ದೀನಿ. ಇವಳು ಕಾಲಿಗೆ ಮಣ್ಣಾಗಿದೆ ಅಂತ ನೋಡಿ, ಬಿಡ್ತಾ ಇಲ್ಲ. ಪಾಪು ಕಾಲಿಗೆ ಸ್ವಲ್ಪ ಮಣ್ಣಾಗಿತ್ತು, ಸೊ ಅದನ್ನು ತೆಗೆದೇ ಇದೆ. ಅವಳಂತೂ ನಡ್ಕೊಂಡು ಹೋಗೋದಿಲ್ಲ. ಆಮೇಲೆ ಫುಲ್ಲು ಕ್ಲೀನ್ ಮಾಡು ಕ್ಲೀನ್ ಮಾಡು ಅಂತ ಹೇಳ್ತಾ ಇದ್ದಾಳೆ ನೋಡಿ. ಈ ಥರ ಎಲ್ಲ ಮಣ್ಣು ಎಲ್ಲಿ ಕೆಸರಿದೆ ಅಲ್ಲೇ ಹೋಗ್ತಾ ಇದ್ದಾಳೆ ನೋಡಿ. ಅಲ್ಲೊಪ್ಪಲಿಲ್ಲ ಚೆನ್ನಾಗಿ ಮಳೆ ಬಂತು. ಇವಾಗ ಮತ್ತೆ ವಾಪಸ್ಸು ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಮಳೆ ಬರ್ತಾ ಇರುತ್ತೆ. ಸೊ ಬನ್ನಿ ಹಾಗೇನೆ ನೋಡೋಣ ಇವತ್ತಿನ ವ್ಲಾಗ್. ಈಗ ಒಂದು ಸಾರಿ ಎಲ್ಲ ಹೂ ಬಿಟ್ಟು ಅದನ್ನೆಲ್ಲ ಕಟ್ ಮಾಡಿ ಇವಾಗ ಮತ್ತೆ ಹೂ ಬಿಡ್ತಾ ಇದೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆಟ ಆಡ್ಕೊತಾ ಇದ್ದಾಳೆ. ಹಾಗೆಲ್ಲ ಮಾಡೋದಂತಕ್ಕೆ ಅಲ್ಲೆಲ್ಲ ಒಪ್ಪಲಿಲ್ಲ, ಹುಲ್ಲಿಲ್ಲ ಒಪ್ಪಲಿಲ್ಲ. Welcome back. ಸ್ವಲ್ಪ ಹೊರಗಡೆ ಎಲ್ಲ ಓಡಾಡಿಸ್ಬಿಟ್ಟು ಪಾಪನ ಕೂಡ ಇವಾಗ ಒಳಗಡೆ ಕರ್ಕೊಂಡು ಬಂದಿದ್ದೀನಿ. ಹಸ್ಬೆಂಡ್ ಹತ್ರ ನೋಡ್ಕೊಳ್ಳೋದಕ್ಕೆ ಹೇಳಿದ್ದೀನಿ, ಅವ್ರು ನೋಡ್ಕೊತಾ ಇದ್ದಾರೆ. ಅಷ್ಟರಲ್ಲಿ ಒಬ್ಬರು ಕೇಳಿದರು, ವೀವರೊಬ್ಬರು ಕೇಳಿದರು, ನಿಮ್ಮ ಕಾಲ್ ಚೈನ್ ಡಿಸೈನ್ ತೋರಿಸಿ ಅಂತ. ಸೊ ಇವಾಗ ಅದನ್ನು ತೋರಿಸ್ತೀನಿ ಹೆಂಗಿದೆ ಏನು ಅಂತ. ಬನ್ನಿ ಇವಾಗ ಹಾಗಾದರೆ ಕಾಲ್ ಚೈನ್ ಡಿಸೈನ್ ತೋರಿಸ್ತೀನಿ ಯಾವ ಥರ ಇದೆ ಅಂತ ನೋಡಿ. ಸೊ ನೋಡಿ ಈ ಥರ ಇದೆ, ನೋಡ್ಬೋದು. ಇದು ಒಂಥರ ಫ್ಯಾನ್ಸಿ ಡಿಸೈನ್ ಅಂತಲೇ ಹೇಳ್ಬೋದು. ಫೋಕಸ್ ಆಗಿದೆ ಅಂತ ಅನ್ಕೊತೀನಿ. ಆಮೇಲೆ ನಾನು ಬ್ಯಾಕ್ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಇದೆ, ತುಂಬಾ ಸಿಂಪಲ್ ಆಗಿದೆ. ಈ ಥರ ಮಣಿಗಳಿದೆ ನೋಡಿ. ಇದಿಷ್ಟು ಮೂವೇಬಲ್ ಮಣಿ, ಸೈಡ್ಗೆ ಇರೋದು ಮೂವ್ ಮಾಡೋದಕ್ಕಾಗೋದಿಲ್ಲ. ಸೊ ಈ ಥರ ಮಣಿಗಳಿದೆ, ತುಂಬಾ ಚೆನ್ನಾಗಿ ಅನ್ನಿಸ್ತು ನಂಗೊಂಥರ. ಈ ಥರ ಸಿಂಪಲ್ ಆಗಿರೋದು ತುಂಬ ಇಷ್ಟ ಆಗುತ್ತೆ. ಗಿಜಿ ಗಿಜಿ ಅಂತ ಇರುತ್ತಲ್ವ ದೊಡ್ಡ ದೊಡ್ಡದು, ಅದೆಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ ಡೈಲಿ ಯೂಸ್ಗೆ. ಸೊ ನನ್ನ ಹತ್ರ ಒಂದು ಇನ್ನೊಂದಿದೆ, ತೋರಿಸ್ತೀನಿ ಅದು ಕೂಡ ಡಿಸೈನು. ಇದು ನಾನು ಡೈಲಿ ವೇರ್ ಮಾಡ್ತಾ ಇರೋವಂಥ ಕಾಲ್ ಚೈನ್ ಇದು ಈ ಥರ ಇದೆ. ತುಂಬಾ ಸಿಂಪಲ್ ಆಗಿದೆ, ವೇಟ್ ಇದೆ ಸ್ವಲ್ಪ, ಬಟ್ ಗಟ್ಟಿಯಾಗೂ ಇದೆ ತುಂಬ. ಈ ಥರದನ್ನು ನಾವು ಜಾಸ್ತಿ ಡೈಲಿ ವೇರ್ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಸ್ವಲ್ಪ ಅದು ಡೆಲಿಕೇಟ್ ಇರುತ್ತೆ ಅಂತ ಕೆಲವೊಂದು ಡಿಸೈನ್ಸು. ಇದಕ್ಕೆ ಈ ಕಾಲ್ ಚೈನಿಂದ ಇನ್ನೂ ಒಂದು ಕಥೆ ಇದೆ. ಏನಂದರೆ, ಇದು ಆ್ಯಕ್ಚುಲಿ ನಾನು ಇದಕ್ಕಿಂತ ಮುಂಚೆ ಒಂದು ಕಾಲ್ ಚೈನ್ ತೊಗೊಂಡಿದ್ದೆ. ಅದು ಆಲ್ಮೋಸ್ಟ್ ಇದೇ ಥರ ಮಣಿಗಳೆಲ್ಲ ಇತ್ತು, ಇದೇ ಥರ ಇತ್ತು. ಸ್ವಲ್ಪ ಈ ಡಿಸೈನ್ ಒಂದು ಸ್ವಲ್ಪ ಸ್ಪ್ರಿಂಗ್ ಇರುತ್ತಲ್ವ, ಆ ಥರ ಇತ್ತು, ಚೇಂಜ್ ಇತ್ತು ಸ್ವಲ್ಪ. ಅದು ಏನಾಯಿತು ಅಂತಂದರೆ, ಆಲ್ಮೋಸ್ಟ್ ತಗೊಂಡು ಹಾಕ್ಕೊಂಡು ಒಂದು ಸಿಕ್ಸ್ ಮಂತ್ಸಲ್ಲೇ ಏನಾಯಿತು ಅಂತಂದರೆ, ನನ್ನ ಬೆಡ್ಶೀಟ್ಗೆ ಏನೋ ಸಿಕ್ಕ ಹಾಕೊಂಡ್ಬಿಟ್ಟು ಅದೊಂದು ಸ್ವಲ್ಪ ಎಳ್ದಂಗಾಗಿ ಲೂಸ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನಂಗೆ ಆ ಕಾಲ್ಗೆ ಹಾಕ್ಕೊಂಡ್ರೆ ಒಂದು ಕಾಲ್ದು ಲೂಸ್ ಆಗಿಬಿಡ್ತಾ ಇತ್ತು, ನಡ್ಕೊಂಡು ಹೋಗ್ತಾ ಇರ್ಬೇಕಾ ಕಾಲ್ಗೆಜ್ಜೆ ಜಾರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಹಾಗೆ ಇನ್ನೇನು ಮಾಡೋದು, ಇದು ಸುಮ್ಮನೆ ಕಿರಿಕಿರಿ ಆಗುತ್ತೆ, ಹಾಕ್ಕೊಂಡು ಹಾಕ್ಕೊಳ್ಳೋದಕ್ಕೂ ಆಗಲ್ಲ, ಆಮೇಲೆ ರಿಪೇರ್ ಮಾಡಿಸೋದಕ್ಕಂತೂ ಆಗೋದಿಲ್ಲ. ಸೊ ಇದೆಲ್ಲ ತುಂಬ ಮೆಷಿನ್ ಮಾಡಿರುತ್ತಲ್ವ, ಮತ್ತು ರಿಪೇರೆಲ್ಲ ಏನು ಮಾಡಿಸಿ ಕೊಡೋದಿಲ್ಲ ಅವರು. ಸೊ ಹಾಗಾಗಿ ಇನ್ನೇನು ಮಾಡೋದು, ಅದನ್ನು ಇಟ್ಕೊಂಡು ಏನೂ ಮಾಡೋದಕ್ಕೆ ಆಗೋದಿಲ್ಲ, ಹಾಕೋದಕ್ಕಂತೂ ಆಗೋದಿಲ್ಲ. ಸೊ ಅದನ್ನು ಕೊಟ್ಬಿಟ್ಟು ಮತ್ತೆ ನಾನು ಇದನ್ನು ತೊಗೊಂಡಿರೋದು. ಇದೇ ಥರ ಇತ್ತು ಸಾಧಾರಣ ಅದು ಕೂಡ, ಬಟ್ ಒಂದು ಸ್ವಲ್ಪ ಡಿಫ್ರೆನ್ಸ್ ಇತ್ತು, ಮಣಿಗಳು ಸ್ವಲ್ಪ ಚಿಕ್ಕದಾಗಿ ಚೆನ್ನಾಗಿತ್ತು. ಸೊ ಇವಾಗ ನಾನು ಇದು ತೊಗೊಂಡಿದ್ದೀನಿ, ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೂ ಒಂದು ಗೆಜ್ಜೆ ನಂದು ತೋರಿಸ್ತೀನಿ, ಅದ್ರ ಇರೋದು ಎರಡೇ. ಅದಕ್ಕಿಂತ ಮುಂಚೆ ಒಂದು ನಾಲ್ಕಿತ್ತು, ಅದೆಲ್ಲ ಕೊಟ್ಬಿಟ್ಟೆ. ಈ ಗೆಜ್ಜೆ ತೊಗೊಳ್ಬೇಕಾದ್ರೆ ಅದನ್ನೆಲ್ಲ ಕೊಟ್ಬಿಟ್ಟೆ, ಹಾಕ್ತಾ ಇರಲಿಲ್ವಲ್ಲ, ಹಾಗಾಗಿ ಅದನ್ನು ಕೊಟ್ಬಿಟ್ಟೆ, ನನಗೆ ಬೇಡ ಅಂತಂದ್ಬಿಟ್ಟು. ಸೊ ಇವಾಗ ಸದ್ಯಕ್ಕೆ ಎರಡೇ ಜೊತೆ ಇರೋದು ನನ್ನ ಹತ್ರ. ಆ್ಯಂಡ್ ಇದು ನೋಡಿ ಈ ಥರ ಇದೆ, ಕಾಣಿಸ್ತಾ ಇದೆ ಅಲ್ವಾ? ತುಂಬ ವೆಯ್ಟ್ ಇದೆ ಇದು ಮಾತ್ರ. ಇದು ನಮ್ಮ ಮದುವೆ ಟೈಮಲ್ಲಿ ಅಪ್ಪ ಕೊಡ್ಸಿರೋಂಥದ್ದು. ಸೊ ಸಿಕ್ಕಾಪಟ್ಟೆ ವೆಯ್ಟ್ ಇದೆ ಇದು. ಅಗಲ ಇದೆ ಅಲ್ಲ, ತುಂಬ ಅಗಲ ಇದೆ ನೋಡಿ, ಇಷ್ಟು ಅಗಲ ಇದೆ, ಇಷ್ಟು ಅಗಲ ಇದೆ. ಸಿಕ್ಕಾಪಟ್ಟೆ ವೆಯ್ಟ್ ಅಂತ ಅನ್ಸುತ್ತೆ. ಡೈಲಿ ಯೂಸ್ಗಂತೂ ಇದು ಹಾಕೋದಕ್ಕೇ ಆಗೋದಿಲ್ಲ. ಎರಡು ಸೇರಿದ್ರಂತೂ ತುಂಬ ವೆಯ್ಟ್ ಇದೆ. ಒಂದು ಗೆಜ್ಜೆ ಹಾಕ್ಕೊಂಡಾಗ್ಲೇ ಕಾಲು ತುಂಬ ಭಾರ ಭಾರ ಅನಿಸುತ್ತೆ ನಿಮಗೆ ಗೊತ್ತಾ? ನನಗೆ ಆ ಥರ ಹಾಕ್ಕೊಂಡು ಅಭ್ಯಾಸನೂ ಇಲ್ಲ. ಡಿಸೈನ್ ಮಾತ್ರ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಡಿಸೈನು. ಈ ಮದುಮಗಳಿಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರ ದಪ್ಪ ಕಾಲು ಚೈನ್ ಹಾಕ್ಕೊಂಡ್ರೆ ಅಂತಂದ್ಬಿಟ್ಟು ನಾನು ದಪ್ಪತ್ತು ನೋಡಿ ತೊಗೊಂಡಿದ್ದೆ ಆವಾಗ. ಸೊ ಈ ಥರ ಇದೆ. ಇದು ಕೂಡ ಅಷ್ಟೇ, ಎಷ್ಟು ಗ್ರಾಮ್ ಇದೆ ಅಂತಲ್ಲ ನಂಗೆ ನಿಜವಾಗ್ಲೂ ನೆನಪಿಲ್ಲ. ಇದೂ ಅಷ್ಟೇ ನಂಗೆ ಗೊತ್ತಿಲ್ಲ ಎಷ್ಟು ಗ್ರಾಮ್ ಇದೆ ಅಂತ, ತುಂಬ ದಿನ ಆಯ್ತಲ್ವ, ಅಷ್ಟು ನೆನಪಿಟ್ಕೊಳ್ಳೋದಕ್ಕೆ ಹೋಗೋದಿಲ್ಲ ನಾನು, ಹಾಗಾಗಿ. ಆ್ಯಂಡ್ ಈ ಗೆಜ್ಜೆ ಕೂಡ ನಂಗೆ ತುಂಬ ಇಷ್ಟಪಟ್ಟಿದ್ದು. ಡೈಲಿ ಯೂಸ್ಗಂತೂ ಹಾಕೋದಕ್ಕೆ ನನಗೆ ಇಷ್ಟ ಆಗೋದಿಲ್ಲ, because ತುಂಬ ಭಾರ ಅಂತ ಅಂದ್ಬಿಟ್ಟು. ತುಂಬ ದೊಡ್ಡದಾಗಿದೆ, ಫಂಕ್ಷನ್ಗೆಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಏನಾದರೂ ಸಾರಿಯೆಲ್ಲ ಹಾಕ್ಕೊಂಡಾಗ ನಾನು ಹಾಕ್ಕೊಳ್ತೀನಿ ಇದನ್ನು, ಟ್ರೆಡಿಷ್ನಲ್ ಆಗಿ ಸಕ್ಕದಾಗಿ ಕಾಣಿಸುತ್ತೆ ಅಂತ. ಸೊ ಇದೆರಡು ಕಾಲ್ಚೈನ್ ನನ್ನ ಹತ್ರ ಇರೋದು ಎರಡು ಜೊತೆ. ಸೊ ಇದು ಒಂದು ಇವಾಗ ಸದ್ಯಕ್ಕೆ ಯೂಸ್ ಮಾಡ್ತಾ ಇರೋದು, ಆ್ಯಂಡ್ ಇದು ಒಂದು ಫಂಕ್ಷನ್ ಯೂಸ್ಗೆ ಹಾಕ್ ಹಾಕ್ಕೊಳ್ತೀನಿ ನಾನು. ಏನೇ ಏನಾದರೂ ಫಂಕ್ಷನ್ಗೆ ಹೋಗ್ತೀನಿ ಅಂತಂದರೆ ಟೈಮ್ ಇದ್ದರೆ ಹಾಕ್ಕೊತೀನಿ. ಸೊ ಇದು ಮಾಡಿ ಕೇಳಿದ್ರಿ ಅಲ್ವಾ, ಹಾಗಾಗಿ ತೋರಿಸಿರೋದು. ಆ್ಯಂಡ್ ಸಿಂಪಲಾಗಿ ಕ್ಯೂಟ್ ಆಗಿದೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಹೇಳಿ, ನಿಮ್ಗೆ ಯಾವ್ದು ಇಷ್ಟ ಆಯಿತು, ಈ ಸಿಂಪಲ್ ಆಗಿರೋದು ಇಷ್ಟ ಆಯಿತು, ದಪ್ಪದ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ?
ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಹಾಗೆಯೇ ತುಂಬ ಜನ ನಾನು ಡ್ರೈವಿಂಗ್ ವ್ಲಾಗ್ ಲಾಸ್ಟ್ ವ್ಲಾಗ್ ಏನು ಹಾಕ್ಕೊಂಡು ಹಾಕಿದ್ದೆ, ಸೊ ಅದೆಲ್ಲ ನೋಡಿಬಿಟ್ಟು ತುಂಬ ಖುಷಿ ಆಯಿತು ನೀವು ಕಾರ್ ಡ್ರೈವ್ ಮಾಡ್ತಾ ಇರೋದು ನೋಡಿ. ಹಾಗೆಯೇ ಆಲ್ the best ಅಂತೆಲ್ಲ ತುಂಬ ಚೆನ್ನಾಗಿ ವಿಶ್ ಮಾಡಿದ್ದೀರಾ, ತುಂಬಾ ಖುಷಿ ಆಯಿತು ನಿಮ್ಮ ಕಮೆಂಟ್ಸ್ ಎಲ್ಲ ನೋಡಿ. ತುಂಬ ಪ್ರೀತಿ ಕೊಡ್ತಾರೆ ಫ್ರೆಂಡ್ಸ್ ನೀವು. ಇದೇ ಥರ ನಿಮ್ಮ ಪ್ರೀತಿ ಸಪೋರ್ಟ್ ಯಾವತ್ತೂ ಇರಲಿ ಅಂತ ಇರಲಿ ಅಂತ ಕೇಳ್ಕೊತೀನಿ. ಸೊ ಪ್ಲೀಸ್ ಇದೇ ಥರ ಸಪೋರ್ಟ್ ಮಾಡಿ. ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ please like, share, comment and subscribe ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.